ಅವ್ರದ್ದು ಒಂದು ಡಿಮ್ಯಾಂಡ್ ಏನಪ್ಪ ಇದೆ ಅಂತಂದ್ರೆ, ಸುವರ್ಣ ಮಹೋತ್ಸವ ಭವನ ಕಟ್ಟಬೇಕು ಅಂತ ಇದೆ. ಸುವರ್ಣ ಮಹೋತ್ಸವ ಭವನ, ಆ ಭವನ
ಕೆಳಗಡೆ.
ಸುವರ್ಣ ಭವನ ಕಟ್ಟಬೇಕು ಅಂತಕ್ಕಂಥದ್ದು, ಅದನ್ನು ಕೂಡ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತೆ ಕೆಲವು ಘೋಷಣೆಗಳನ್ನು ಕೂಡ ಮಾಡಿದ್ದೀನಿ ನಾನು. ಗೋಲ್ಡನ್ ಜೂಬ್ಲಿ ಸುವರ್ಣ ಭವನ, ಆಮೇಲೆ ಎಲ್ಲ ಪೊಲೀಸ್ನವರಿಗೆ ಬೆಳ್ಳಿ ಪದಕ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಎಲ್ಲ ಪೊಲೀಸ್ನವರಿಗೆ ಬೆಳ್ಳಿ ಪದಕ. ಆಮೇಲೆ ವೈದ್ಯಕೀಯ ತಪಾಸಣಾ ಭತ್ಯೆ ಕೊಡ್ತಾ 1,000 ಕೊಡ್ತಾ ಇದ್ದೀವಿ. ಅದನ್ನ 1,500 ರೂಪಾಯಿಗೆ ಹೆಚ್ಚು ಮಾಡ್ತಾ ಇದ್ದೀವಿ. ವೈದ್ಯಕೀಯ ತಪಾಸಣಾ ಭತ್ಯೆ ಇದೆಯಲ್ಲ, ಅದು 1,000 ಕೊಡ್ತಾ ಇದ್ದ, ಈಗ ಅದನ್ನು 1,500 ರೂಪಾಯಿ ಮಾಡ್ತಾ ಇದ್ದೀವಿ.
ತಾವೇ ಮಾಡಿದ್ದೀರಾ ಸರ್? 2013ನಲ್ಲಿ ಫಸ್ಟ್ ಟೈಮ್ ತಾವು ಮಾಡಿದ್ದೀರಾ ಸರ್?
ನಾನೇ 2013ರಲ್ಲಿ ನಾನೇ ಅದನ್ನು ಮಾಡಿದ್ದದು. ಅದನ್ನು ಈಗ ಅಷ್ಟು ವರ್ಷದಿಂದ ಮಾಡಿರ್ಲಿಲ್ಲ, ಹೆಚ್ಚು ಮಾಡಿರ್ಲಿಲ್ಲ. ಈಗ ಅದನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಮಾಡಿದ್ದೀವಿ. ಆಮೇಲೆ ಬಹಳ ಮುಖ್ಯವಾಗಿ ಈ ಡ್ರಗ್ಸ್ ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ಕರ್ನಾಟಕವನ್ನ ಅಂತ ಬಹಳ ಸ್ಪಷ್ಟವಾದಂಥ ಸೂಚನೆಗಳನ್ನು ಕೊಟ್ಟಿದ್ದೀನಿ. ಯಾಕಂತಂದ್ರೆ ಯುವಕರು, ವಿದ್ಯಾರ್ಥಿಗಳು, ಯುವತಿಯರು ಎಲ್ಲರೂ ಕೂಡ ಈ ಡ್ರಗ್ಸ್ನಿಂದ, ಬೇರೆ ಜನರು ಅವರೆಲ್ಲರೂ ಕೂಡ ಆ ವ್ಯಕ್ತಿಗೆ ಒಳಪಟ್ಟು ಅವರ ಜೀವನ ಭವಿಷ್ಯ ಹಾಳು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.